ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋ ಒಳಗೆ ವೆರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಅಷ್ಟ ಟೇಸ್ಟಿಯಾಗಿರುವಂಥ ಹೀರಿಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂಥೇಳಿ ತೋರ್ಸಾತೀನಿ. ಬರ್ರಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನು ಒಂದು ಬಾಳ್ಗಿ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆನ ಚೂರ ಲೈಟಾಗಿ ಬಿಸಿ ಮಾಡ್ಕೋತೇನಂತ. ನೆಕ್ಸ್ಟ್ ನಾ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಹಾಕೋತೀನಿ ಮತ್ತು ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕೋತೀನಿ. ಮತ್ತು ಅದೇ ಚಮಚಲೆ ಒಂದು ಚಮಚದಷ್ಟು ನಾ ಇಲ್ಲಿ ಹವೀಸ್ ಕಾಳು ಮತ್ತು ಒಂದು ಚಮಚೆ ಉದ್ದಿನ ಬೇಳೆ ಹಾಕೋತೀನಿ. 2 ಚಮಚದಷ್ಟು ಶೇಂಗಾ ಕಾಳನ್ನ ಹಾಕ್ಕೊಂಡು ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಒಂದು ಸ್ವಲ್ಪ ಚಲೋತ್ನಾಗ ಫ್ರೈಯ ಮಾಡ್ಕೋತೇನಂತ. ಜೀರಿಗೆ, ಬಿಳಿ ಎಳ್ಳು, ಹವೀಜ ಮತ್ತು ಉದ್ದಿನ ಬೇಳೆ ಕ್ವಾಂಟಿಟಿ ಸೇಮ್ ಇರಬೇಕು, ಸ್ವಲ್ಪ ಜಾಸ್ತಿ ಶೇಂಗಾ ಕಾಳು ಇರಬೇಕು. ಸೊ ಮೀಡಿಯಮ್ ಫ್ಲೇಮ್ನಾಗ ಚಲೋತ್ನಂಗೆ ಇದನ್ನು ಫ್ರೈ ಮಾಡೋಣಂತ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಸ್ಮೆಲ್ಲು ಘಮ ಘಮ ಅಂತ ಬರಬೇಕು. ಸೊ ನೋಡಿರಿ, ಚಲೋತ್ನಂಗೆ ಫ್ರೈ ಆಗ್ಯಾವ. ಇವನ್ನ ಸೈಡಿಗೆ ಒಂದು ಬೌಲಿಗೆ ನಾನು ತೆಗೆದಿಟ್ಕೋತೀನಿ. ಮತ್ತು ಇದೇ ಬಾಳ್ಗೆ ಒಳಗೆ ನಾನು ಈಗ ಹಸಿ ಮೆಣಸಿನ್ಕಾಯಿನ ಹಾಕ್ಕೋತೀನಿ. ನಿಮ್ಮ ಟೇಸ್ಟಿಗೆ ಖಾರ ಎಷ್ಟು ಬೇಕೋ ನೋಡಿರಿ ಅಷ್ಟು ಹಸಿ ಮೆಣಸಿನ್ಕಾಯಿನ ತಗೋರಿ. ನಾ ಇಲ್ಲೇ ಒಂದು 4 ಹಸಿ ಮೆಣಸಿನ್ಕಾಯಿನ ತೊಗೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋತೇನಂತ. ಮತ್ತು ಇದ್ರ ಜೊತೆನ ನಾ ಇಲ್ಲೇ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕ್ಕೊಂಡೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋರಿ, ಚಟ್ನಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನಿಮಗೆ ಎಣ್ಣೆ ನೆಸಸರಿ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಕಾಳು ಹುರಿಯಾಕ ಎಷ್ಟು ತೊಗೊಂಡಿದ್ಯೋ ಅಷ್ಟೇ ಎಣ್ಣೆ ಸಾಕಾಗ್ತೈತಿ. ಸೊ ಈಗ ಇವ ಲೈಟಾಗಿ ಫ್ರೈ ಆಗ್ಯಾವು. ನೆಕ್ಸ್ಟ್ ನಾನು ಒಂದು ಹೀರಿಕಾಯಿನ ಸಿಪ್ಪಿ ತೆಗೆದ ಕ್ಯೂಬ್ ಶೇಪ್ನಾಗ ಕಟ್ ಮಾಡಿ ಇಟ್ಕೊಂಡೇನಿ, ಅವನ್ನ ಹಾಕೋತೀನಿ. ಈಗ ನಾ ಇದಕ್ಕೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಚಲೋದ್ನಂಗೆ ಹೀರಿಕಾಯಿ ಮೆತ್ತಗಾಗೋ ಮಟ್ಟ ಫ್ರೈ ಮಾಡ್ತೀನಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಗೆ ನಾನು ಎಣ್ಣೆ ಯೂಸ್ ಮಾಡಿಲ್ಲ. ಹೀರಿಕಾಯಿ ಹಾಕೊಂಡ್ಮೇಲೆ ಎಣ್ಣೆ ಹಾಕ್ಕೊಂಡು ಚಲೋತ್ನಂಗೆ ಫ್ರೈ ಮಾಡೋಣಂತ. ಇದು ಚಪಾತಿಗೆ, ರೊಟ್ಟಿಗೆ ಮತ್ತು ರೈಸಿಗೆ ಭಾರಿ ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗ್ತೈತೆ ನೋಡ್ರಿ. ಸಾರದು ಯಾವಾಗ ಮಾಡಿರಂಗಿಲ್ಲಲ್ಲ ಆವಾಗ ಈ ಥರ ಚಟ್ನಿ ಮಾಡ್ಕೊಂಡು ಸರ್ವ್ ಮಾಡಿರಿ, ಮಸ್ತ್ ಆಗ್ತೈತಿ. ಹೀರಿಕಾಯಿ ಫ್ರೈ ಆದಮೇಲೆ ನಾನು ಒಂದು ಟೊಮೆಟೊನ ಹಾಕ್ಕೊಂಡೀನಿ, ಅದನ್ನು ಕೂಡ ನಾನು ಕ್ಯೂಬ್ ಶೇಪ್ನಾಗ ಕಟ್ ಮಾಡ್ಕೊಂಡೀನಿ. ಸೊ ಈಗ ಟೊಮೆಟೊ ಮೆತ್ತಗಾಗೋ ಮಟ್ಟ ಚಲೋತ್ನಂಗೆ ಫ್ರೈ ಮಾಡೋಣಂತ. ಮ್ಯಾಲ ಒಂದು ಪ್ಲೇಟ್ನ ಮುಚ್ಚಿರಿ, ಮುಚ್ಚಿ ಟೊಮೆಟೊ ಮೆತ್ತಗಾಗೋ ಮಟ್ಟ ಫ್ರೈ ಮಾಡೋಣಂತ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಅಷ್ಟು ಟೇಸ್ಟಿಯಾಗಿ ಚಟ್ನಿ ರೆಡಿ ಆಗಿಬಿಡ್ತೈತೆ ನೋಡ್ರಿ.
ಸೊ ನೋಡ್ರಿ, ಎಲ್ಲ ಕಾಯಿಪಲ್ಯನೂ ಈಕ್ವಲ್ ಆಗಿ ಚಲೋತ್ನಂಗೆ ಫ್ರೈ ಆಗ್ಯಾವು. ಈಗ ನಾನು ಗ್ಯಾಸ್ ಆಫ್ ಮಾಡಿ ಇದನ್ನೆಲ್ಲ ತಣ್ಣಗಾಗಕ್ಕೆ ಬಿಡ್ತೀನಿ. ಇದು ತಣ್ಣಗಾಗೋ ಮಟ್ಟ ನಾವು ಕಾಳೇನು ಫ್ರೈ ಮಾಡ್ಕೊಂಡಿದ್ವಿ ಅಲ್ಲ, ಸೊ ಅದನ್ನು ಮೊದಲು ಮಿಕ್ಸಿ ಮಾಡ್ಕೊಂಡು ಬರೋಣಂತ. ಸೊ ಒಂದು ಮಿಕ್ಸಿ ಜಾರಿಗೆ ನಾನು ಹುರಿದಿಟ್ಕೊಂಡಂಥ ಕಾಳನ್ನು ಅಷ್ಟೂ ಸೇರಿಸಿ ನಾನೀಗ ಫೈನಾಗಿ ಪೌಡರ್ ಮಾಡ್ಕೊಂಡು ಬರ್ತೇನಂತ. ಸೊ ನೀರು ಸೇರಿಸ್ಲಂಗೆ ಡ್ರೈ ಆಗಿ ನಾನು ಇದನ್ನು ಚಲೋತ್ನಂಗೆ ಪೌಡರ್ ಮಾಡ್ಕೊಂಡು ಬಂದೇನೆ ನೋಡ್ರಿ. ಸೊ ನೆಕ್ಸ್ಟ್ ಈಗ ನಾನು ಫ್ರೈ ಮಾಡ್ಕೊಂಡಂಥ ಹೀರಿಕಾಯಿ, ಟೊಮೆಟೊ ಏನಿತ್ತಲ್ಲ, ಅದನ್ನಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೇನೆ ನೋಡ್ರಿ. ಇದಕ್ಕೆ ನೀರಿನ ಅವಶ್ಯಕತೆ ಏನಿಲ್ಲ, ಟೊಮೆಟೊ ಒಳಗಿಂದ ನೀರು ಬಿಟ್ಕೊಂಡು ಚಲೋ ಮಿಕ್ಸಿ ಆಗ್ತೈತಿ. ಈಗ ಒಂದು ಸ್ವಲ್ಪ ನಾ ಇದಕ್ಕೆ ಹುಣಸೆ ಹಣ್ಣು ಹಾಕ್ಕೊಂಡೇನಿ. ಆಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾ ಇದಕ್ಕೆ ಉಪ್ಪು ಹಾಕ್ಕೊಂಡು ಒಂದು 2ರಿಂದ 3 ಚಿಟಿಕೆಯಷ್ಟು ನಾನು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಒಂದು 10ರಿಂದ 15 ಕಡ್ಡಿಯಷ್ಟು ಕೊತ್ತಂಬರಿನ ಹಾಕ್ಕೊಂಡು ಚಲೋತ್ನಂಗೆ ಫೈನಾಗಿ ಇದನ್ನು ನಾನು ನೀರು ಸೇರಿಸ್ಲಂಗನ ಮಿಕ್ಸಿ ಮಾಡ್ಕೊಂಡು ಬರ್ತೇನಂತ. ಸೊ ನೋಡ್ರಿ, ಇಲ್ಲೇ ನಾನು ಇದನ್ನು ಯಾವ ಥರ ಪೇಸ್ಟ್ ಮಾಡ್ಕೊಂಡೇನು ಅನ್ನೋದನ್ನು ನಿಮಗೀಗ ತೋರ್ಸಾತೀನಿ. ಇಷ್ಟು ಫೈನಾಗಿ ಪೇಸ್ಟ್ ಆಗೈತಿ ಮತ್ತು ಸ್ಮೆಲ್ ಕೂಡ ಅಷ್ಟು ಮಸ್ತ್ ಬರತೈತಿ, ಟೇಸ್ಟು ಕೂಡ ಅಷ್ಟು ಅಲ್ಟಿಮೇಟಾಗಿ ಇರ್ತೈತಿ. ಸೊ ಈಗ ಅದನ್ನು ನಾನು ಒಂದು ಗ್ಲಾಸ್ ಕಂಟೈನರ್ನಾಗ ತೆಗೆದಿಟ್ಕೊಳತ್ತೀನಿ. ಮತ್ತು ಏರ್ ಟೈಟ್ ಬಾಕ್ಸ್ನಾಗ ಇದನ್ನು ಇಟ್ಕೊಂಡ್ರಿ ಅಂದ್ರೆ ಒಂದು 2ರಿಂದ 3 ದಿನ ನೀವು ಇದನ್ನು ಟೇಸ್ಟ್ ಮಾಡ್ಬೋದು ನೋಡಿರಿ. ಭಾರಿ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಅಷ್ಟು ಟೇಸ್ಟಿಯಾಗಿ ಕೂಡ ರೆಡಿ ಆಗ್ತೈತಿ. ರೊಟ್ಟಿ ಚಪಾತಿಗೆ ಮತ್ತು ಸಾರದು ಮಾಡಲಿಲ್ದಾಗ ರೈಸಿಗೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ ನೋಡಿರಿ. ಸೊ ಈಗ ನೆಕ್ಸ್ಟ್ ನಾ ಇದಕ್ಕೆ ಒಂದು ಒಗ್ಗರ್ಣಿನ ಹಾಕೋತೇನಂತ. ಸೊ ಒಗ್ಗರ್ಣೆ ನಾನು ಮುಂಚೆನ ರೆಡಿ ಮಾಡಿ ಇಟ್ಕೊಂಡೇನಿ. ಈ ಒಗ್ಗರ್ಣಿಗೆ ನಾನು ಎಣ್ಣೆ ಕಾಯಿಸ್ಕೊಂಡು ಸಾಸ್ವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಒಗ್ಗರ್ಣೆ ಮಾಡ್ಕೊಂಡೇನಿ. ಇದನ್ನು ಒಗ್ಗರ್ಣೆ ಹಾಕಿ ಚಟ್ನಿನ ಟೇಸ್ಟ್ ಮಾಡೋಕೆ ರೆಡಿ ಆತು ನೋಡ್ರಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಸರ್ವ್ ಮಾಡಿರಿ, ಬೆಸ್ಟ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತಿ. ಈಸಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಹೀರಿಕಾಯಿ ಚಟ್ನಿ ರೆಡಿ ಆಗೈತಿ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.